ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಎಂಎಚ್ ಚನ್ನೇಗೌಡ ವಿದ್ಯಾನಿಲಯದ ವತಿಯಿಂದ ಆಯೋಜಿಸಲಾಗಿದ್ದ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ತೊಂಬತ್ನಾಲ್ಕನೇ ಜಯಂತಿ ಹಾಗೂ ಗುರುಸೇವಾ ಧುರೀಣ ಎಚ್ ಕೆ ವೀರಣ್ಣಗೌಡ ಅವರ ನೂರ ಇಪ್ಪತ್ತೇಳನೇ ಜಯಂತಿ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾ ನಿರ್ಮಲಾನಂದ ಸ್ವಾಮೀಜಿ ಉದ್ಘಾಟಿಸಿದರು. ಬಳಿಕ ಎಚ್ ಕೆ ವೀರಣ್ಣಗೌಡ, ಎಸ್ ಎಂ ಕೃಷ್ಣ ಅವರ ಭಾವಚಿತ್ರಗಳಿಗೆ ನಿರ್ಮಲಾನಂದ ಶ್ರೀಗಳು ಪುಷ್ಪನಮನ ಸಲ್ಲಿಸಿದರು. ಇದೇ ವೇಳೆ ಡಾ ಶಾಂತಮರಿಯಪ್ಪ ಸಭಾಂಗಣವನ್ನು ಉದ್ಘಾಟಿಸಿದರು. ಬಳಿಕ ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು. ಡಾ ನಿರ್ಮಲಾನಂದ ಸ್ವಾಮೀಜಿ, ಆದಿಚುಂಚನಗಿರಿ ಶ್ರೀಗಳು ತ್ರಿವೇಣಿ ಸಂಗಮದಂತೆ ಮೂರು ಕಾರ್ಯಕ್ರಮಗಳ ಆಯೋಜನೆ ಸಂತಸ ತಂದಿದೆ ಎಂದರು.
ಅದ್ರ ಮಧ್ಯದಲ್ಲಿ ಸಾಗ್ತಾ ಇತ್ತು. ಅದು ಎರಡನೇ ಇಂಡಸ್ಟ್ರಿಯಲ್ ರೆವಲ್ಯೂಷನ್. ಅಷ್ಟೊತ್ತಿಗೆ ಎಲೆಕ್ಟ್ರಿಸಿಟಿಯ ಸಂಶೋಧನೆ ಆಗಿತ್ತು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಆಧುನಿಕ ಬದುಕು ತನ್ನ ಇನ್ನೊಂದು ರೀತಿಯ ಮಗ್ಗಲನ್ನ ಮಡಿಸಿ ಜಗತ್ತಿಗೆ ಅದನ್ನು ತೋರಿಸ್ತು.
ಕರ್ನಾಟಕ ಚಿತ್ರಕಲಾ ಅಕಾಡೆಮಿಯ ಅಧ್ಯಕ್ಷರಾದ ಬಿಎಲ್ ಶಂಕರ್, ಎಚ್ ಕೆ ವೀರಣ್ಣಗೌಡ ಹಾಗೂ ಎಸ್ ಎಂ ಕೃಷ್ಣ ಅವರು ಇಂದಿನ ರಾಜಕೀಯ ನಾಯಕರಿಗೆ ಮಾದರಿ ಎಂದು ತಿಳಿಸಿದರು.
ನಾಯಕ ಅಂತ ಅನ್ಸ್ಕೊಳ್ಬೇಕು ಅಂತ ಹೇಳಂದ್ರೆ ಆ ನಾಯಕ ತನ್ನಷ್ಟೇ ಸಮರ್ಥರಾಗಿರುವಂತ ಎಷ್ಟು ಜನ ನಾಯಕರನ್ನ ಹುಟ್ಟು ಹಾಕಿದ್ರು ಅನ್ನೋದ್ರ ಆಧಾರದ ಮೇಲೆ ಅವರ ನಾಯಕ ಹೌದು ಅನ್ನೋರ ತೀರ್ಮಾನ ಆಗ್ತದೆ. ಅಂತ ಒಂದು ಕೆಲಸವನ್ನ ಎಚ್ ಕೆ ವೀರಣ್ಣಗೌಡರು ಮಾಡಿದ್ದಾರೆ.